ಎಕ್ಕದ ಗಿಡದ ಬುಡಕ್ಕೆ ಈ ಮೂರು ವಸ್ತುಗಳನ್ನು ನೀವು ಇಡಬೇಕು. ಈ ಮೂರು ವಸ್ತುಗಳನ್ನು ಎಕ್ಕದ ಗಿಡದಲ್ಲಿ ಇಟ್ಟರೆ ಸಾಕು, ನಿಮ್ಮ ಕೋಟಿ ಕೋಟಿ ಸಾಲಗಳು ಪರಿಹಾರ ಆಗುತ್ತದೆ. ಯಾವುದಾದರೂ ಒಂದು ಮೂಲದಿಂದ ದುಡ್ಡು ತಾನಾಗೆ ಹರಿದು ನಿಮ್ಮ ಬಳಿಯೇ ಬರುತ್ತದೆ. ಈ ಎಕ್ಕದ ಗಿಡದಲ್ಲಿ ದೈವ ಅನುಗ್ರಹ ಮಹಾಲಕ್ಷ್ಮಿ ಶಕ್ತಿ ಇರುವುದರಿಂದ ಯಾವುದೇ ಸಾಲಗಳಿದ್ದರೂ ಸಂಪೂರ್ಣವಾಗಿ ಪರಿಹಾರ ಆಗುತ್ತದೆ. ಇದನ್ನು ನೀವು ಯಾವುದೇ ಕಾರಣಕ್ಕೂ ಮಲಗುವಾಗ ಈ ಸಂದರ್ಭದಲ್ಲಿ ಇದನ್ನು ಮಾಡಬೇಕು. ರಾತ್ರಿ ಮಲಗುವ ಮೊದಲು ಕೆಲವೊಂದು ಪರಿಹಾರಗಳನ್ನು ಹೇಳ್ತೀವಿ, ಅದರಂತೆ ನೀವು ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಜೀವನದಲ್ಲಿ ಉದ್ಧಾರ ಆಗುವ ಶಕ್ತಿಗಳು ಬರುತ್ತದೆ. ಆ ಒಂದು ತಂತ್ರ ಪರಿಹಾರ ಯಾವುದು, ಯಾವ ವಸ್ತುಗಳನ್ನು ಎಕ್ಕದ ಗಿಡದ ಬುಡದಲ್ಲಿಡಬೇಕು ಅಂತ ಹೇಳ್ತೀನಿ. Adrusta Dhare ಯೂಟ್ಯೂಬ್ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಪೇಜನ್ನು ಲೈಕ್ ಮಾಡಿ. ಮತ್ತು ನಿಮ್ಮ ಬದುಕಿನಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಶೀಘ್ರ ಮತ್ತು ಶಾಶ್ವತವಾಗಿ ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಇವರು ತಿಳಿಸಿಕೊಟ್ಟಿರುವ ಹಾಗೆ ಪುರಾತನ ಕಾಲದಿಂದಲೂ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ, ಎಕ್ಕದ ಗಿಡದಲ್ಲಿ ದೈವಶಕ್ತಿ ಅನುಗ್ರಹ ಆಗುವಂತೆ ನೀವು ಕೇಳಿಕೊಂಡಿದ್ದೆಲ್ಲವೂ ನೆರವೇರುತ್ತದೆ. ಅದರ ಬುಡದಲ್ಲಿ ಕೆಲವು ವಸ್ತುಗಳನ್ನು ಇಡಬೇಕು. ಅಂದರೆ ಹಳದಿ ಬಟ್ಟೆಯಲ್ಲಿ ಮೂರು ಅರಿಶಿಣದ ಕೊಂಬು, ಮೂರು ಲವಂಗ, ಮೂರು ಏಲಕ್ಕಿ, ಮೂರು ಪಚ್ಚ ಕರ್ಪೂರಗಳನ್ನು ಇಡಬೇಕು. ಒಂದೇ ಒಂದು ರೂಪಾಯಿ ನಾಣ್ಯವನ್ನು ಇಡಬೇಕು. ದೃಷ್ಟಿ ದೋಷ ನಿವಾರಣೆ ಆಗಲು ನಿಮ್ಮ ತಲೆಯ ಸುತ್ತ ದೃಷ್ಟಿಯನ್ನು ತೆಗೆದಂತಹ ಉಪ್ಪನ್ನು ಹಾಕಬೇಕು. ಎಲ್ಲವನ್ನು ಸೇರಿಸಿ ಗಂಟು ಹಾಕಿ ಬಿಗಿಯಾಗಿ ಕಟ್ಟಿ ಅದನ್ನು ಎಕ್ಕದ ಗಿಡದ ಬುಡದ ಕೆಳಗಡೆ ಇಡಬೇಕಾಗುತ್ತದೆ. ಅದಾದ ಮೇಲೆ ಸಂಕಲ್ಪವನ್ನು ಮಾಡಿಕೊಳ್ಳಲು ಮಹಾಮಂಗಳಾರತಿ ಪೂಜೆಯನ್ನು ಮಾಡಬೇಕು. ಎಲ್ಲವನ್ನು ಒಂದು ಮೂವತ್ತು ದಿನದೊಳಗಾಗಿ ನೀವು ಇದನ್ನು ಮಾಡಿ. ಕನಿಷ್ಠ ಪಕ್ಷ ಮೂರು ವಾರಗಳ ಕಾಲ ನೀವು ಹೀಗೆ ಮಾಡಿದರೆ ಧನ ಕನಕ ಲಾಭಗಳು ಆಗುತ್ತದೆ. ಶೀಘ್ರದಲ್ಲೇ ನೀವು ಅಂದುಕೊಂಡದ್ದು ಬೇಡಿಕೊಂಡದ್ದು ಕೋಟಿ ಕೋಟಿ ಸಾಲಗಳು ಪರಿಹಾರ ಆಗುತ್ತದೆ. ಯಾವುದಾದರೂ ಒಂದು ಮೂಲದಿಂದ ದುಡ್ಡು ಬರುತ್ತದೆ. ನೀವು ಮಾಡಿರ್ತಕ್ಕಂತಹ ಇಟ್ಟಿರ್ತಕ್ಕಂತಹ ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಯಶಸ್ಸುಗಳನ್ನು ಸಾಧಿಸುತ್ತೀರಿ. ಗೋಮತಿ ಚಕ್ರಗಳನ್ನು ನೀವು ಈ ಕೂಡಲೇ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಂದ ಕೇಳಿ ಪಡೆದುಕೊಂಡು ಪ್ರತಿದಿನ ದೇವರ ಮನೆಯಲ್ಲಿಟ್ಟು ಅದಕ್ಕೆ ಪೂಜೆ ಸಲ್ಲಿಸುತ್ತಾ ಬನ್ನಿ. ಎಷ್ಟೋ ಕಷ್ಟಗಳು ನಿವಾರಣೆ ಆಗುತ್ತದೆ. ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರ ಹೇಳುವ ಗುರುಗಳು ನಿಮ್ಮನ್ನು ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾರೆ.